ಒಳ್ಳೆಯ ಆರೋಗ್ಯದ ಮಾಹಿತಿಯ ಕೆಲವುಮುಖ್ಯಅಂಶಗಳು. ಮೊದಲನೆಯದು ಪೋಷಣೆ. ಶಕ್ತಿಯ ತೆರೆಯ ಹಾಲಿಗೆ, ತರಕಾರಿಗಳಿಗೆ, ಸಾರ್ವತ್ರಿಕ ಅನ್ನವಾಗಿರುವ ಸಿರಿಗನ್ನ, ಲೀನ್ ಪ್ರೋಟೀನ್ ಮತ್ತು ಆರೋಗ್ಯಕರ ಚರಳಿಗಳ ಸಮೃದ್ಧ ಆಹಾರ ಕೊಟ್ಟುಕೊಳ್ಳುವುದು ಒಳ್ಳೆಯ ಆರೋಗ್ಯದ ಬದುಕಿನ ಕಲಿಕೆ. ಮಾತ್ರಿಕ ಅನ್ನದ ಪರಿಮಾಣವನ್ನು ಅರಿತುಕೊಂಡು ಪ್ರಸ್ತುತ ಆಹಾರದಲ್ಲಿ ಪ್ರಸ್ತುತ ಆರೋಗ್ಯಕ್ಕೆ ಹಾನಿ ಮಾಡುವ ಪ್ರಕ್ರಿಯೆಗಳನ್ನು ತಡೆಗಟ್ಟುವುದು ಅತ್ಯಗತ್ಯ. ಎರಡನೆಯದು ಶಾರೀರಿಕ ಕ್ರಿಯೆ. ನಿಯಮಿತ ವ್ಯಾಯಾಮ ಒಳ್ಳೆಯ ಆರೋಗ್ಯದ ಮೂಲಕ ಪ್ರತಿ ವಾರದಲ್ಲಿ 150 ನಿಮಿಷಗಳಷ್ಟು ಮಧ್ಯಮ ಇಂಟೆನ್ಸಿಟಿ ಏರೋಬಿಕ್ ಕ್ರಿಯೆ ಅಥವಾ 75 ನಿಮಿಷಗಳಷ್ಟು ತೀವ್ರ ಇಂಟೆನ್ಸಿಟಿ ಕ್ರಿಯೆ ನಡೆಸುವುದು ಅವಶ್ಯಕ. ಅದಲ್ಲದೆ ನಿಯಮಿತವಾಗಿ ಸಾಂತ್ವನ ಕ್ರಿಯೆಗಳನ್ನು ನಡೆಸುವುದು ಅತ್ಯಗತ್ಯ. ಮೂರನೆಯದು ನೀರು. ಶರೀರದ ಕೆಲಸಗಳನ್ನು ಸುಚಾರುವಾಗಿ ನಡೆಸಲು ನೀರು ಅತ್ಯಗತ್ಯ. ದಿನದಲ್ಲಿ ಪ್ರಚೋದಿಸಿದ ನೀರಿನ ಪ್ರಮಾಣವನ್ನು ಅನುಸರಿಸಿ ಸಕ್ರಿಯವಾಗಿ ತೊಳೆಗಾಲಿನ ಸಮಯದಲ್ಲಿ ಪ್ರತಿದಿನ ನೀರು ಕುಡಿಯಿರಿ. ನಾಲ್ಕನೆಯದು ನಿದ್ರೆ. ಶರೀರದ ಮತ್ತು ಮಾನಸಿಕ ಆರೋಗ್ಯದ ಮೂಲ ನಿದ್ರೆ. ಪ್ರತಿ ರಾತ್ರಿಯೂ 7ರಿಂದ 9 ಗಂಟೆಗಳ ಕಾಲ ನಿದ್ರೆ ಪಡೆಯುವುದು ಮುಖ್ಯ. ಐದನೆಯದು ತಮಾಷೆ ವಿಶ್ರಾಂತಿ. ಧಾರಾಳವಾದ ಕಠೋಪನಿಷತ್ತಿನ ಅಭ್ಯಾಸಗಳು, ಧ್ಯಾನ, ಆಳದ ಉಸಿರಿನ ಅಭ್ಯಾಸಗಳು ಇತ್ಯಾದಿಗಳ ಮೂಲಕ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸಿ. ಆರನೆಯದು ತಿಂಡಿಯನ್ನು ಕಾಣುವುದು. ನಿಯಮಿತ ಆರೋಗ್ಯ ಪರೀಕ್ಷೆಗಳನ್ನು ಪರೀಕ್ಷಿಸಲು ನಿರೀಕ್ಷಿತ ಸಮಯದಲ್ಲಿ ನಿಮ್ಮ ಆರೋಗ್ಯದ ಕಾಣುವುದು ಅತ್ಯಗತ್ಯ. ಏಳನೆಯದು ಮಾನಸಿಕ ಆರೋಗ್ಯ. ಮಾನಸಿಕ ಆರೋಗ್ಯದ ಕಾಳಗದಲ್ಲಿ ಉದ್ಯಾನ, ಸಾಮಾಜಿಕ ಸಂಪರ್ಕಗಳಿಗೆ ಪಾಲ್ಗೊಳ್ಳಲು ಹಾಗೂ ನಿಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಳುವುದಕ್ಕೆ ಮಾನಸಿಕ ಆರೋಗ್ಯ ವೈದ್ಯರನ್ನು ಸಂಪರ್ಕಿಸಿ. ಎಂಟನೆಯದು ಹಾನಿಕಾರಕ ವಸ್ತುಗಳ ಮಿತಿ ಹತ್ತಿರವಾಗಿರಿ. ಅತಿಯಾದ ಮದ್ಯಪಾನ, ಧೂಮಪಾನ ಪ್ರಯೋಗಗಳನ್ನು ತಡೆಗಟ್ಟಿ ಅವನ್ನು ಹೊಂದಿರುವಿಕೆ ಹಿಂದಿನ ರಕ್ಷಣೆಯಲ್ಲಿ ಅಪಾಯವನ್ನು ತಡೆಯಿರಿ. ಒಂಬತ್ತನೆಯದು ಆರೋಗ್ಯ ವಿದ್ಯಾಭ್ಯಾಸ. ಆರೋಗ್ಯದ ಸಂಬಂಧಿತ ವಿಷಯಗಳಲ್ಲಿ ಮಾಹಿತಿ ಪಡೆಯಲು ಪ್ರತಿಷ್ಠಿತ
ವೆಲ್ನೆಸ್ ಕೋಚ್.
ಆರೋಗ್ಯ ಸಂಸ್ಥೆಗಳನ್ನು ಮತ್ತು ಆರೋಗ್ಯ ವಿಷಯಕ ಪುಸ್ತಕಗಳನ್ನು ಅನ್ವಯಿಸಿ. ಹತ್ತನೆಯದು ಸಮುದಾಯ ಬೆಂಬಲ. ನಿಮ್ಮ ಸಮುದಾಯ ಮತ್ತು ಬೆಂಬಲಕ್ಕೆ ಸಂಪರ್ಕಿಸಿ ನಿಮ್ಮ ಆರೋಗ್ಯದ ಪ್ರಗತಿಯನ್ನು ಉತ್ತುಂಗಗೊಳಿಸಿ.
ಆನ್ಲೈನ್ ಕೋಚಿಂಗ್ಗಾಗಿ ವಾಟ್ಸಪ್ ಮಾಡಿ. ತೂಕ ನಿರ್ವಹಣೆ, ಆರೋಗ್ಯ ಸುಧಾರಣೆ, ಎನರ್ಜಿ ಮತ್ತು ಫಿಟ್ನೆಸ್, ವ್ಯಾಯಾಮಗಳು, ಸರಿಯಾದ ಆಹಾರ ಕ್ರಮ, ಪೌಷ್ಟಿಕಾಂಶದ ಮಾರ್ಗದರ್ಶನ.